Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಆಯಿತು ಅಂತ ಹೇಳ್ತಾ ಹೋಗ್ತೀನಿ. ಇವತ್ತು ನಾನು ನಿಮಗೆ ನನಗೆ ಅಂತ ನನ್ನ ಹಸ್ಬೆಂಡು ಗಿಫ್ಟ್ ಕೊಟ್ಟಿರೋದನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಗಿಫ್ಟ್ ಎಲ್ಲ ಏನಿದೆ, ಯಾವ ಥರ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ,
ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಮಕ್ಕಳಿಗೆ ಕೊಡಬೇಕಂತ ಹೇಳಿ ರಾತ್ರಿಯೇ ನಾನಿಲ್ಲಿ ಮಡಿಕೆ ಪಾತ್ರೆ ಥರ ತಗೊಂಡಿದ್ದು. ನಾನು ಇದಕ್ಕೆ ನಾನು ನೀರು ಹಾಕಿ ಓವರ್ ನೈಟ್ನ ಬಿಟ್ಟಿದ್ದೀನಿ. ಇದು ನೀರಲ್ಲಿ ಚೆನ್ನಾಗಿ ನೆನಿಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಇವಾಗ ಇದು ಬೆಳಿಗ್ಗೆ ಆಗಿದೆ. ಬೆಳಿಗ್ಗೆ ನಾನಿಲ್ಲಿ ಮಗಳಿಗೆ ಸ್ಕೂಲ್ಗೆ ಬಾಕ್ಸ್ಗೆ ಹಾಕಿ ಕಳಿಸ್ತೀನಿ ಅಂತ ಹೇಳಿ ನೋಡಿ, ಇವಾಗ ಇದು ಫುಲ್ಲು ಓವರ್ ನೈಟು ನೀರಲ್ಲಿ ನೆನೆದಿದೆ. ಇವಾಗ ನಾನಿಲ್ಲಿ ತಿಂಡಿಗೆ ಅಂತ ಹೇಳಿ ನಾನಿಲ್ಲಿ ಉಪ್ಪಿಟ್ಟನ್ನ ರೆಡಿ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ನಾನಿಲ್ಲಿ ಎಷ್ಟು ಮೆಷರ್ಮೆಂಟ್ ಬೇಕೋ ಅಷ್ಟು ರವೆ ತೊಗೊಂಡು ಹುರ್ಕೊಂಡಿದ್ದೀನಿ. ಜೊತೆಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ನಾನಿಲ್ಲಿ ಎಣ್ಣೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೊತೆಗೆ ಸಾಸಿವೆ, ಕಡಲೆಬೇಳೆ, ಜೀ ನೆನೆಸಿಟ್ಟಂಥ ಡ್ರೈ ಫ್ರೂಟ್ಸ್ನ ನಾನು ಬೇರೆ ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಪಾತ್ರೆಯಲ್ಲಿರೋ ನೀರನ್ನ ನಾನು ಜೊತೆಗೆ ತಿಂದು ಕುಡ್ಕೊಂಡು ಮಗಳಿಗೆ ಬಾಕ್ಸ್ಗೆ ಹಾಕ್ಕೊಳ್ತೀನಿ. ಇವಾಗ ನಾನು ಮಧ್ಯಾಹ್ನಕ್ಕೆ ಅಂತೇಳಿ ಕರ್ಡ್ ರೈಸ್ ಮಾಡ್ತಾಯಿದ್ದೀನಿ. ಕರ್ಡ್ ರೈಸ್ಗೆ ನಾನಿಲ್ಲಿ ಸಾಸಿವೆ, ಕರಿಬೇವು, ಹಿಂಗು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕಿದ ನಂತರ ನಾನಿಲ್ಲಿ ಅನ್ನನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರನ್ನ ಮೊದಕ್ಕೆ ಮೊದಲೇ ಈ ಥರ ಮಾಡಿಟ್ಕೊಂಡು ಅದ್ರ ಜೊತೆಗೆ ರೈಸ್ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಮೊಸರನ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಯಾಕಂದರೆ ನಾನಿಲ್ಲಿ ಫಸ್ಟು ಮೊಸರನ್ನನೆಲ್ಲ ರೆಡಿ ಮಾಡಿ ಬೇಸಿಗೆಗೆ ಮಡಿಕೆಯಲ್ಲಿ ನಾನು ಎತ್ತಿಟ್ಕೊಂಡು ಸ್ಟೋರ್ ಮಾಡ್ತಾ ಇದ್ದೀನಿ. ಸ್ಟೋರ್ ಮಾಡಬೇಕಂತನ್ನೋದಾದರೆ ನೀವು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂಥೇಳಿ ಅದಕ್ಕಿಂತ ಮುಂಚೆ ಒಂದು ಎರಡು ಅವರು ನಾನಿಲ್ಲಿ ಮೊಸರನ್ನ ಒಗ್ಗರಣೆ ಹಾಕ್ಕೊಂಡು ಕಲಿಸ್ಕೊಂಡು ಈ ಥರ ನಾನು ಮಣ್ಣಿನ ಪಾತ್ರೆಯಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನನಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ತಿಂದರೆ ಟೇಸ್ಟಿಯಾಗೂ ಕೂಡ ಇರುತ್ತೆ, ಅಷ್ಟೇ ತಣ್ಣಾಗಿ ಬಿಸಿಲಿಗೆ ಕೂಲಾಗೂ ಕೂಡ ಇರುತ್ತೆ. ಮೇಲೆ ಸ್ವಲ್ಪ ನಾನು ಮೊಸರನ್ನ ಆ್ಯಡ್ ಮಾಡಿಕೊಂಡು ಒಂದು ಟೂ ಅವರ್ನ ಇದನ್ನು ನಾನು ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ. ಇದಾದ ನಂತರ ನಾನಿಲ್ಲಿ ಇದನ್ನು ಮತ್ತೆ ತೊಗೊಂಡು ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸಂಜೆ ಟೀ ಟೈಮು, ಟೀ ಟೈಮ್ಗೆ ಅಂತ ಹೇಳಿ ನಾನು ಮಡಿಕೆಯಲ್ಲೇ ಟೀ ಮಾಡೋದೇ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ತುಂಬ ಟೇಸ್ಟಾಗಿದೆ, ಅಷ್ಟೇ ನಮಗೆ ಯೂಸ್ಫುಲ್ ಕೂಡ ಇದೆ. ನಾನಿಲ್ಲಿ ಒಂದು ಪಾತ್ರೆಗೆ, ಅಂದರೆ ಮಣ್ಣಿನ ಪಾತ್ರೆಗೆ ಒಂದು ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಶುಂಠಿನ ಜಜ್ಜಿ ಇಟ್ಕೊಂಡಿರೋದನ್ನು ಕೂಡ ಇದರಲ್ಲಿ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಶುಂಠಿ ಜೊತೆಗೆ ನಾನಿಲ್ಲಿ ಎರಡು ಏಲಕ್ಕಿನ ನಾನಿಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಟೇಸ್ಟು ನಾನು ಇದರಲ್ಲೇ ಮೊದಲನೇ ಸರಿ ಮಾಡಿದ್ದು, ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ನನಗೂ ಕೂಡ ಟೇಸ್ಟ್ ಆಗಿತ್ತು. ಮಡಿಕೆ ಟೀನ ನಾನು ಮನೆಯಲ್ಲೇ ಟ್ರೈ ಮಾಡಿದ್ದೀನಿ, ನೀವು ಕೂಡ ಟ್ರೈ ಮಾಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಇದಕ್ಕೆ ನಾನಿಲ್ಲಿ ಶುಗರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಎರಡು ಸ್ಪೂನ್ ಆಗುವಷ್ಟು. ಇದನ್ನು ನಾನಿಲ್ಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯೋಕ್ಕೆ ಬಿಡ್ತೀನಿ. ಯಾಕಂದರೆ ಇದು ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ಸ್ವಲ್ಪ ಬೇಯೋದು ಲೇಟ್ ಆಯಿತು. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಈ ಕುದ್ದಂಥ ನೀರಿಗೆ ನಾನಿಲ್ಲಿ ಇದನ್ನು ಕಷಾಯ ಮಾಡಿ ಕುದ್ದಂಥ ನೀರನ್ನ ನಾನು ಸ್ಪೂನಲ್ಲಿ ಇನ್ನೊಂದೆರಡು ಸಾರಿ ತಿರ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಮನೆಯೆಲ್ಲ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಇದ್ರ ಜೊತೆಗೆ ನಾನಿಲ್ಲಿ ಎತ್ತಿಟ್ಕೊಂಡಿಟ್ಟಂಥ ಒಂದು ಲೋಟ ಹಾಲನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಹಾಲನ್ನ ಆ್ಯಡ್ ಮಾಡಿದ್ರಂತೂ ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು, ಜೊತೆಗೆ ಖುಷಿ ಕೂಡ ಆಯಿತು. ಯಾಕಂದರೆ ಅಷ್ಟು ಚೆನ್ನಾಗಿ ಬಂತು. ನಾನು ನಾನು ಟ್ರೈ ಮಾಡಿ ಇದನ್ನು ಟೇಸ್ಟ್ ನೋಡಿದ್ದೀನಿ, ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲೇ ಈ ಥರ ಮಡಿಕೆ ಟೀನ ಮಾಡಿ ಅಂತ ಹೇಳ್ತಾ, ಇವಾಗ ಇದು ನೋಡಿ ಯಾವ ಥರ ಕುದೀತಾ ಇದೆ ಅಂತ. ಈಗ ನಾನಿಲ್ಲಿ ಸ್ಟೌವ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡ ನಂತರ ನೋಡಿ ಇಲ್ಲಿ ಯಾವ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾನಿಲ್ಲಿ ಒಂದು ಲೋಟಕ್ಕೆ ಸೋಸಿಟ್ಕೊಳ್ತಾ ಇದ್ದೀನಿ. ಈ ಸೋಸಿಟ್ಕೊಂಡ ನಂತರ ನಾನಿಲ್ಲಿ ಸರ್ವ್ ಮಾಡ್ಕೊಳ್ತೀನಿ. ಸರ್ವ್ ಮಾಡೋದನ್ನ ನಾನಿಲ್ಲಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ, ಇವತ್ತು ಒಂದು ಸ್ಪೆಷಲ್ ಏನಪ್ಪ ಅನ್ನೋದಾದರೆ, ನನಗೆ ನನ್ನ ಹಸ್ಬೆಂಡು ಫೋನ್ ತಗೊಡ್ಬೇಕಂತ ಹೇಳಿ ಫೋನ್ ಅಂಗಡಿಗೆ ಕರ್ಕೊಂಡೋದ್ರು. ಇದು ಸರ್ಪ್ರೈಸ್ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಾದಮೇಲೆ ನನ್ನ ಫೋನು ವೀಡಿಯೋ ಕ್ಲಾರಿಟಿ ಚೆನ್ನಾಗಿಲ್ಲ ಅಂತ ಹೇಳಿ ನನಗೆ ಅಂತ ನನ್ನ ಹಸ್ಬೆಂಡು ಇದನ್ನು ಗಿಫ್ಟ್ ಮಾಡಿದ್ದಾರೆ. ಗಿಫ್ಟ್ ಅಂತೂ ತುಂಬಾ ಖುಷಿ ಕೊಡ್ತು, ಜೊತೆಗೆ ಇದರಿಂದ ವೀಡಿಯೋ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ನಂದು ಹಳೆ ಫೋನ್ ಏನಾಗಿತ್ತು ಅಂತ ಅನ್ನೋದಾದರೆ, ನನಗೆ ಮಕ್ಕಳು ಅದನ್ನು ರಫ್ಯೂಸ್ ಮಾಡ್ತಾಯಿದ್ರು. ಸೊ ವೀಡಿಯೋ ಮಾಡಲಿಕ್ಕೆ ಕ್ಲಾರಿಟಿ ಬರ್ತಾ ಇರಲಿಲ್ಲ. ಇದು ಒಂದು ನನಗೆ ನನಗೆ ಗೊತ್ತಿದ್ದಂಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟಿದ್ದಾರೆ, thank you ಅಂತ ಹೇಳ್ತಾ ಈಗ ನಾನಿಲ್ಲಿ ಫೋನ್ನ ಓಪನ್ ಮಾಡ್ತಾ ಇದ್ದಾರೆ ನೋಡಿ ನೀವು ಕೂಡ. ಇದಂತೂ ತುಂಬಾ ಚೆನ್ನಾಗಿದೆ, ಕ್ಲಾರಿಟಿ ಕೂಡ. ಓಪೋ ಥರ್ಟೀನ್ ಪ್ರೋ ಇದೇ ಫಸ್ಟ್ ನಾನು ಈ ಥರ ಫೋನ್ ತೊಗೊಂಡಿರೋದು ಅಂತ ಹೇಳ್ತಾ, ಈ ಫೋನ್ನ ನನ್ನ ಹಸ್ಬೆಂಡ್ ಕೈಯಲ್ಲೇ ನಾನು ಓಪನ್ ಮಾಡಿಸಿದ್ದು. ಯಾಕಂದರೆ Surprise Gift ತುಂಬಾ ಸರ್ಪ್ರೈಸಾಗಿ ಖುಷಿ ಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೂ ಒಂದು ಸಾರಿ ತೋರಿಸ್ತೀನಿ ನೋಡಿ, ಈ ಫೋನು ತುಂಬ ಚೆನ್ನಾಗಿದೆ ಅಂತ. ಇದರೊಂದಿಗೆ ಹೊಸ ಫೋನಲ್ಲಿ ಹೊಸ ಸೆಲ್ಫಿನ ತೊಗೊಂಡು ಆ್ಯಡ್ ಮಾಡ್ತಾಯಿದ್ದೀನಿ. Thank you. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.